ಗಣೇಶನ ಆರಾಧನೆ ನಮ್ಮಲ್ಲಿ ಮಾತ್ರವಲ್ಲ, ವಿಶ್ವದೆಲ್ಲೆಡೆ ವ್ಯಾಪಿಸಿದೆ. ಈ ಆರಾಧನೆಗೆ ಸಾವಿರಾರು ವರ್ಷಗಳ ಹಿಂದಿನ ಪುರಾವೆಗಳು ಸಿಕ್ಕಿವೆ. ವಿಶ್ವದ ಅನೇಕ ಕಡೆಗಳಲ್ಲಿ ಪ್ರಾಚೀನ ಕಾಲದಲ್ಲಿಯೇ ಪ್ರತಿಮೆ, ದೇಗುಲಗಳ ನಿರ್ಮಾಣವೂ ಆಗಿವೆ. ವಿಶ್ವದ ಅತಿ ಎತ್ತರದ ಗಣೇಶನ ಪ್ರತಿಮೆಯನ್ನು ಥೈಲ್ಯಾಂಡ್ ದೇಶ ಹೊಂದಿದೆ. ಈ ದೇಶದ ಮೂರು ವಿಭಿನ್ನ ದೇವಾಲಯಗಳಲ್ಲಿ ಗಣೇಶನ ಬೃಹತ್ ಪ್ರತಿಮೆಗಳಿವೆ. ಥಾಯ್ಲ್ಯಾಂಡಿನ ಲಲಿತಕಲಾ ಇಲಾಖೆಯ ಲಾಂಛನದಲ್ಲಿ ಮತ್ತು ಸಿಲ್ಪಕೋನ್ ವಿಶ್ವವಿದ್ಯಾಲಯದ ಲಾಂಛನದಲ್ಲೂ ಗಣೇಶ ಕಾಣಿಸಿಕೊಂಡಿದ್ದಾನೆ. ಏಳನೇ ಶತಮಾನದಿಂದಲೂ ಕಾಂಬೋಡಿಯಾದಲ್ಲಿ ಗಣಪತಿಯನ್ನ ಮುಖ್ಯ ದೇವರಾಗಿ ಪೂಜಿಸಲಾಗುತ್ತಿದೆ. ಈ ದೇಶದಲ್ಲಿ ಗಣೇಶನಿಗೆ ಮುಡಿಪಾದ ಹಲವು ದೇಗುಲಗಳಿವೆ. ಕಾಂಬೋಡಿಯನ್ ದೇಗುಲಗಳ ಉಬ್ಬು ಶಿಲ್ಪಗಳಲ್ಲಿ ಗಣೇಶನ ಚಿತ್ರಣವೂ ಇದೆ. ಕುತೂಹಲಕಾರಿ ಸಂಗತಿಯೆಂದರೆ, ನಮ್ಮ ದೇಶದಲ್ಲಿ ಗಣೇಶನ ಆರಾಧನೆ ವ್ಯಾಪಕವಾಗಿ ಜನಪ್ರಿಯತೆಗೊಳ್ಳುವುದಕ್ಕೂ ಮೊದಲೇ ಕಾಂಬೋಡಿಯಾದಲ್ಲಿ ಗಣೇಶನನ್ನು ಆರಾಧಿಸಲಾಗುತ್ತಿತ್ತು. ಆದರೆ ಇಂದಿನ ಪರಿಸ್ಥಿತಿ ಭಿನ್ನ. ಗಣೇಶ ಮ್ಯೂಸಿಯಂ ಅಂದರೆ ಪಾರಂಪರಿಕ ಪರಂಪರೆಯಲ್ಲಿ ಮಾತ್ರ ಉಳಿದಿದ್ದಾನೆ. ಜೀವಂತ ಜನಪದ ಆರಾಧನೆ ಥಾಯ್ಲ್ಯಾಂಡ್ ಮತ್ತು ಇಂಡೋನೇಷ್ಯಾದಲ್ಲಿ ಇದ್ದಷ್ಟು ಇಲ್ಲಿ ಇಲ್ಲ. ಇಸ್ಲಾಮಿಕ್ ನಂಬಿಕೆಯನ್ನು ಪ್ರತಿಪಾದಿಸುವ ಇಂಡೋನೇಷಿಯನ್ರಲ್ಲಿ ಗಣೇಶನನ್ನು ಪೂಜಿಸಲಾಗುವುದಿಲ್ಲ. ಆದರೆ ಜ್ಞಾನ, ಬುದ್ಧಿವಂತಿಕೆ ಮತ್ತು ಶಿಕ್ಷಣದ ಸಂಕೇತವಾಗಿ ನೋಡಲಾಗುತ್ತದೆ. ಇಲ್ಲಿನ ಅನೇಕ ಸಾರ್ವಜನಿಕ ವಿಶ್ವವಿದ್ಯಾಲಯಗಳು ತಮ್ಮ ಲೋಗೋದಲ್ಲಿ ಗಣೇಶನ ಹೋಲಿಕೆಯನ್ನು ಹೊಂದಿವೆ. ಗಣೇಶನ ಚಿತ್ರವಿರುವ ಇಂಡೋನೇಷಿಯಾ ಕರೆನ್ಸಿ ನೋಟನ್ನು ಎಲ್ಲರೂ ನೋಡಿರುತ್ತೇವೆ. ಅದು ಎರಡು ಸಾವಿರದ ಎಂಟರವರೆಗೆ ಚಾಲ್ತಿಯಲ್ಲಿತ್ತು. ನಂತರ ಅದನ್ನು ಹಿಂಪಡೆಯಲಾಗಿದೆ. ಬಾಲಿ ಉದ್ಯಾನವನದ ನಲವತ್ತಾರು ಮೀಟರ್ ಎತ್ತರದ ಗಣೇಶ ಇಲ್ಲಿ ಈಗಲೂ ಒಂದು ಪ್ರಮುಖ ಪ್ರವಾಸಿ ಆಕರ್ಷಣೆಯಾಗಿದೆ. ಕ್ರಿಸ್ತಪೂರ್ವ ಒಂದನೇ ಶತಮಾನದ ಇಂಡೋ ಗ್ರೀಕ್ ನಾಣ್ಯಗಳ ಮೇಲಿನ ಆನೆ ತಲೆಯ ಮಾನವ ರೂಪದ ಆಕೃತಿಯನ್ನು ಕೆಲವು ವಿದ್ವಾಂಸರು ಪ್ರಾರಂಭಿಕ ಗಣೇಶ ಎಂದು ಪ್ರಸ್ತಾಪಿಸಿದ್ದಾರೆ. ಆದರೆ ಇನ್ನೂ ಪೂರ್ತಿ ಅದನ್ನು ಒಪ್ಪಲಾಗಿಲ್ಲ. ಜಾವಾ, ಕಾಂಬೋಡಿಯಾ, ಬೋರ್ನಿಯಾ ಮೊದಲಾದ ಆಗ್ನೇಯ ಏಷ್ಯಾ ರಾಷ್ಟ್ರಗಳಲ್ಲಿ ಹಿಂದೂ ಸಂಪ್ರದಾಯದ ಗಣಪತಿ ಇದ್ದರೆ, ಚೀನಾ, ಜಪಾನ್, ಶ್ರೀಲಂಕಾದಲ್ಲಿ ಬೌದ್ಧರ ಪ್ರಭಾವದಿಂದ ಮಾರ್ಪಟ್ಟ ರೂಪದಲ್ಲಿ ಗಣಪತಿ ವಿಗ್ರಹಗಳು ಇಂದಿಗೂ ಕಾಣಸಿಗುತ್ತವೆ. ಚೀನಾದಲ್ಲಿ ಗಣೇಶನನ್ನು ಸಂಪತ್ತು ಮತ್ತು ಸಮೃದ್ಧಿಯ ಸಂಕೇತವೆಂದು ಆರಾಧಿಸುತ್ತಾರೆ. ಉತ್ತರ ಚೀನಾದಲ್ಲಿ ಅತ್ಯಂತ ಪ್ರಾಚೀನ ಗಣೇಶನ ಪ್ರತಿಮೆಯು ಕ್ರಿಸ್ತಶಕ ಐನೂರ ಮೂವತ್ತೊಂದಕ್ಕೆ ಸಂಬಂಧಿಸಿದ ಶಾಸನವನ್ನು ಹೊಂದಿದೆ. ತುನ್ ಹುವಾಂಗ್ನಲ್ಲಿರುವ ಬಂಡೆಯಿಂದ ಕತ್ತರಿಸಿದ ದೇಗುಲದಲ್ಲಿ ಗಣೇಶನ ಚಿತ್ರವಿದೆ. ಅಚ್ಚರಿ ಎಂದರೆ ಚೀನಾದ ಕೆಲವೆಡೆ ಗಣಪತಿಯನ್ನ ನಕಾರಾತ್ಮಕವಾಗಿ ಬಿಂಬಿಸಲಾಗಿದೆ.
ಜಪಾನ್ನಲ್ಲಿ ಎಂಟನೇ ಶತಮಾನದಲ್ಲೇ ವಿನಾಯಕನ ಅಸ್ತಿತ್ವವನ್ನು ಕಾಣಬಹುದು. ಇಲ್ಲಿ ಕಾಂಗಿಟನ್ ಹೆಸರಿನ ಗಣೇಶನನ್ನು ಪೂಜಿಸುತ್ತಾರೆ. ಜಪಾನಿನ ದೇಗುಲಗಳಲ್ಲಿ ಗಣೇಶನಂತೆ ಕಾಣುವ ಶಿಲ್ಪಗಳು ಬೌದ್ಧ ಧರ್ಮ ಮತ್ತು ಹಿಂದೂ ಧರ್ಮವು ಹೆಣೆದುಕೊಂಡಿದ್ದ ಸಮಯವನ್ನು ಸೂಚಿಸುತ್ತವೆ. ಶ್ರೀಲಂಕಾ ತಮಿಳರಲ್ಲಿ ಪಿಳ್ಳೆಯಾರ್ ಅಥವಾ ಗಣದೇವಿಯೋ ಹೆಸರಿನಲ್ಲಿ ಗಣಪತಿಯ ಆರಾಧನೆ ಹಿಂದಿನಿಂದಲೂ ಇದೆ. ಬೌದ್ಧರಲ್ಲಿಯೂ ಆರಾಧನೆ ಇರುವುದರ ಉಲ್ಲೇಖವಿದೆ. ಬೌದ್ಧರು ಸಹ ಶುಭಾರಂಭ, ಫಲಪ್ರಾಪ್ತಿ ಮತ್ತು ವಿದ್ಯಾಭ್ಯಾಸ ಯಶಸ್ಸಿಗಾಗಿ ಗಣೇಶನಿಗೆ ಅರ್ಪಣೆ ಮಾಡುತ್ತಾರೆ. ಆಫ್ಘಾನಿಸ್ತಾನದ ಕಾಬೂಲ್ ಬಳಿಯ ಗಾರ್ಡೇಜ್ನಲ್ಲಿರುವ ಗಣೇಶನ ದೊಡ್ಡ ಪ್ರತಿಮೆಯನ್ನು ಕಳೆದು ಹೋದ ಭೂತಕಾಲದ ಅವಶೇಷ ಎನ್ನುತ್ತಾರೆ. ಪುರಾತತ್ವ ಶಾಸ್ತ್ರಕಾರರು ಮತ್ತು ಇತಿಹಾಸಕಾರರು ಗಾರ್ಡೇಜ್ ಗಣೇಶನನ್ನು ಇಂಡೋ ಆಫ್ಘನ್ ಶಾಲೆಯ ವಿಶಿಷ್ಟ ಉತ್ಪನ್ನ ಎಂದು ಪರಿಗಣಿಸುತ್ತಾರೆ. ಇದು ಈ ಪ್ರದೇಶದ ಶ್ರೀಮಂತ ಇಸ್ಲಾಮಿಕ್ ಪೂರ್ವ ಇತಿಹಾಸದ ಅವಶೇಷವಾಗಿದೆ. ಈ ಗಣೇಶನನ್ನು ಆರನೇ ಶತಮಾನದಲ್ಲಿ ಕೆತ್ತಲಾಗಿದೆ. ವಿಯೆಟ್ನಾಂನ ಚಾಮ್ ಮ್ಯೂಸಿಯಂ ಡಾನಾಂಗ್ನಲ್ಲಿ ಸುಂದರವಾದ ಗಣೇಶನ ಶಿಲ್ಪವಿದೆ. ಇದು ಎಂಟನೇ ಶತಮಾನಕ್ಕೆ ಸೇರಿದೆ. ಈಗಿನ ವಿಯೆಟ್ನಾಂನಲ್ಲಿ ಗಣೇಶನ ಆರಾಧನೆ ಹಿಂದೂ ಮತ್ತು ಬೌದ್ಧ ಸಂಪ್ರದಾಯಗಳನ್ನು ಪ್ರತಿಬಿಂಬಿಸುತ್ತದೆ. ನೇಪಾಳದಲ್ಲಿ ಹೇರಂಬ ಎಂದು ಕರೆಯಲ್ಪಡುವ ಗಣೇಶನ ಹಿಂದೂ ರೂಪವು ಜನಪ್ರಿಯವಾಗಿದೆ. ಅವನಿಗೆ ಐದು ತಲೆಗಳಿವೆ ಮತ್ತು ಸಿಂಹದ ಮೇಲೆ ಸವಾರಿ ಮಾಡುತ್ತದೆ. ಕಠ್ಮಂಡುವಿನ ಅನೇಕ ದೇಗುಲಗಳಲ್ಲಿ ಗಣೇಶನ ದೇವರ ಪೀಠಗಳಿವೆ. ನೇವಾರ್ ಹಿಂದೂ ಬೌದ್ಧ ಮನೆತನಗಳಲ್ಲಿ ವಿನಾಯಕ ಹೆಸರಿನಲ್ಲಿ ಪೂಜೆ ಈಗಲೂ ಸಾಮಾನ್ಯವಾಗಿವೆ. ವಿನಾಯಕ ಅಥವಾ ಗಣೇಶ ದೇವಾಲಯಗಳ ದಟ್ಟ ಜಾಲವೇ ನೇಪಾಳದಲ್ಲಿದೆ. ಟಿಬೆಟ್ನ ಮೂರ್ತಿಗಳಲ್ಲಿ ಮಹಾರಕ್ತ ಗಣಪತಿ ಅಂದರೆ ಕೆಂಪು ಗಣಪತಿ ಹೆಚ್ಚು ಪ್ರಚಲಿತ. ರಕ್ಷಕ ದೇವತೆ ಎಂದು ಆರಾಧಿಸುವುದು ಇಲ್ಲಿ ಪ್ರಧಾನವಾಗಿದೆ. ಹನ್ನೊಂದನೇ ಶತಮಾನದಲ್ಲಿಯೇ ಭಾರತೀಯ ಬೌದ್ಧ ಭಿಕ್ಷುಗಳು ಗಣೇಶನನ್ನ ಟಿಬೆಟಿಗೆ ಪರಿಚಯಿಸಿದ್ದರು. ಮ್ಯಾನ್ಮಾರ್ ಕೂಡ ಗಣೇಶನ ಆಲಯಗಳನ್ನು ಹೊಂದಿವೆ. ಹನ್ನೊಂದು ಹದಿಮೂರನೇ ಶತಮಾನದಲ್ಲಿಯೇ ಗಣೇಶನ ರೂಪಗಳು ಇಲ್ಲಿ ಕಂಡುಬಂದಿವೆ. ಇಲ್ಲಿ ಈಗಿನ ಗಣೇಶನ ಹೆಸರು ಮಹಾಪೆನ್ನೆ, ಅಂದರೆ ಮಹಾ ಆನಂದ. ಅಡೆತಡೆಗಳನ್ನು ನಿವಾರಿಸುವ ದೈವಿಕ ಶಕ್ತಿ ಎಂದು ಗಣೇಶನನ್ನ ಇಲ್ಲಿನ ಬೌದ್ಧ ಧರ್ಮೀಯರು ಭಾವಿಸುತ್ತಾರೆ. ಇನ್ನೂ ಹಲವು ದೇಶಗಳಲ್ಲಿ, ಒಟ್ಟಾರೆ ವಿಶ್ವದಾದ್ಯಂತ ಹರಡಿರುವ ಅತ್ಯಂತ ಜನಪ್ರಿಯ ದೈವಗಳಲ್ಲಿ ಗಣೇಶನೂ ಒಬ್ಬ.